ಎಲ್ಲರಿಗೂ ನಮಸ್ಕಾರ. Smayakalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬೆಂಗಳೂರಿನಲ್ಲಿರುವ ಒಂದು ಪವಾಡವಾದ ದೇವಸ್ಥಾನದ ಬಗ್ಗೆ ನಿಮಗೆ ಕಿರು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ದೇವಸ್ಥಾನ ಬಂದು ಬೆಂಗಳೂರಿನಲ್ಲಿರುವ ಅತ್ತಿಗುಪ್ಪೆನಲ್ಲಿರುವ ಶ್ರೀ ಪಂಚಮುಖಿ ಆಂಜನೇಯನ ಪವಾಡದ ಮತ್ತು ಚಮತ್ಕಾರಿಯಾಗಿಲ್ಲಿರುವ ದೇಗುಲದ ಬಗ್ಗೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ದೇವಸ್ಥಾನದ ಪವಾಡ ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ದೇವಾಲಯದಲ್ಲಿ ಗುಂಡಪ್ಪ ಎಂದು ಕರೆಯುವ ಒಂದು ಚಮತ್ಕಾರಿಯಾದಂತಹ ಕಲ್ಲು ಇದೆ. ಇಲ್ಲಿಗೆ ಬರುವ ಭಕ್ತಾದಿಗಳು ಕೇಳುವ ಪ್ರಶ್ನೆಗೆ ತಕ್ಷಣವೇ ಉತ್ತರ ನೀಡಿ ಇಂದಿಗೂ ಸಾವಿರಾರು ಜನರು ಭಕ್ತರು ಬರುವಂತೆ ತನ್ನ ಕಡೆ ಆಕರ್ಷಿಸಿದೆ. ಬನ್ನಿ ಇವಾಗ ಪಂಚಮುಖಿ ಆಂಜನೇಯನ ದರ್ಶನ ಪಡೆಯೋಣ. ಫಸ್ಟು ನಾವು ದೇವರ ದರ್ಶನ ಮಾಡಿ ಅಲ್ಲಿ ಐವತ್ತು ರೂಪಾಯಿ ಕೊಟ್ಟರೆ ಟೋಕನ್ ಕೊಡ್ತಾರೆ. ಆ ಟೋಕನ್ನ ತಗೊಂಡು ಮ ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡ್ಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೆ ಇದೆಯೋ ಅದನ್ನು ಬೇಡಿಕೊಂಡು ಇಲ್ಲಿ ಕಾಣುತ್ತಿರುವ ಚಮತ್ಕಾರಿ ಕಲ್ಲು ಅಥವಾ ಸುದರ್ಶನ ಚಕ್ರದ ಕಲ್ಲಿನ ಮುಂದೆ ನಿಂತು ಬೇಡ್ಕೋಬೇಕು. ನಂತರ ಟೋಕನ್ನ ಮಂಗಳಾರತಿ ತಟ್ಟೆಯಲ್ಲಿ ಹಾಕಿ ಅರ್ಚಕರು ಪೂಜೆ ಮಾಡಿ ಆ ಸುದರ್ಶನದ ಚಕ್ರದ ಕಲ್ಲಿಗೆ ತೀರ್ಥ ಹಾಕ್ತಾರೆ. ಆಗ ನೀವು ಆ ಕಲ್ಲಿನ ಮೇಲೆ ನಿಂತ್ಕೊಂಡಾದ್ರೂ ಸಹಿ ಅಥವಾ ಕೂತ್ಕೊಂಡಾದ್ರೂ ಸಹಿ ನಿಮ್ಮ ಮನಸ್ಸಿನಲ್ಲಿರುವ ಪ್ರಶ್ನೆನ ಕೇಳ್ಬೋದು. ಇಲ್ಲಿ ಒಂದು ಮುಖ್ಯವಾದ ವಿಚಾರ ಅಂದರೆ ಪ್ರಶ್ನೆ ಕೇಳುವ ಮುಂಚೆ ಮನೆ ದೇವ್ರನ್ನ ನೆನೆಸಿಕೊಂಡು ನಿಮ್ಮ ಬೇಡಿಕೆನ ಇಡಬೇಕು. ನೀವಿಲ್ಲಿ ನೋಡ್ತಿರ್ಬೋದು ಆ ದೃಶ್ಯನ. ಎಷ್ಟೋ ಜನರು ಈ ರೀತಿ ಬಂದು ತಮಗೆ ಆಗಬೇಕಾಗಿರೋದಂಥ ಕೆಲಸಗಳನ್ನ ಮತ್ತು ಕಾರ್ಯಗಳ ಬಗ್ಗೆ, ಅಂದರೆ ವಿವಾಹ, ಸಂತಾನ, ಉದ್ಯೋಗ, ವಿದ್ಯೆ, ವ್ಯವಹಾರ, ಕಲಹಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ದೇವರ ಮುಂದೆ ಆ ಗುಂಡಪ್ಪನ ಮೇಲೆ ನಿಂತ್ಕೊಂಡಾದ್ರೂ ಸರಿ ಅಥವಾ ಕೂತ್ಕೊಂಡಾದ್ರೂ ಸರಿ, ಹಾಗೆ ಎಷ್ಟೋ ದಿವಸದೊಳಗೆ ಆಗುತ್ತೆ ಅಂತ ಈ ಗುಂಡಪ್ಪ ಉತ್ತರಿಸ್ತಾರೆ. ಟೋಟಲ್ ಆಗಿ ಮೂರು ಪ್ರಶ್ನೆಗಳನ್ನ ಕೇಳ್ಬೋದು. ಒಂದು ಪ್ರಶ್ನೆ ಕೇಳಿ ನಂತರ ಅದು ಉತ್ತರ ಕೊಟ್ಟಾಗ ಮತ್ತೆ ಎರಡನೇ ಪ್ರಶ್ನೆ ಕೂಡ ಕೇಳ್ಬೋದು. ಅದಕ್ಕೂ ಉತ್ತರ ಕೊಟ್ಟಾಗ ಮೂರನೇ ಪ್ರಶ್ನೆನ ಕೇಳ್ಬೋದು. ಕೆಲಸ ಆಗೋದಿದ್ರೆ ಬಲಗಡೆ ತಿರುಗುತ್ತೆ, ಇಲ್ಲ ಅಂದರೆ ಎಡಗಡೆ ತಿರುಗುತ್ತದೆ ಈ ಗುಂಡಪ್ಪ. ಅಕಸ್ಮಾತ್ ಕೆಲವೊಮ್ಮೆ ನಾವು ಕೇಳಿದರೂ ತುಂಬ ಹೊತ್ತು ಏನೂ ಸೂಚನೆ ಕೊಟ್ಟಿಲ್ಲ ಅಂದರೆ ಮತ್ತೆ ಬೇರೆ ಯಾರಾದರನಾರು ಅದ್ರ ಮೇಲೆ ಕೂರಿಸಿ ಅಥವಾ ನಿಲ್ಲಿಸಿ ನೀವು ಪ್ರಶ್ನೆನ ಕೇಳ್ಬೋದು. ಆಗ ಅದಕ್ಕೆ ಉತ್ತರ ಕೊಡುವಂತೆ ಈ ಗುಂಡಪ್ಪ ಅಥವಾ ಸುದರ್ಶನದ ಚಕ್ರದ ಕಲ್ಲು ತಿರುಗುತ್ತದೆ. ಇಲ್ಲ ಅಂದರೆ ದೇವಸ್ಥಾನದ ಸುತ್ತ ಮೂರು ಸುತ್ತು ಬಂದು ಮಂಗಳಾರತಿ ತಗೊಂಡು ಮತ್ತೆ ನೀವು ಪ್ರಶ್ನೆನ ಕೇಳ್ಬೋದು. ಆಗ ಆ ಗುಂಡಪ್ಪ ತಿರುಗುತ್ತದೆ. ಒಂದೇ ಮನಸ್ಸಿನಿಂದ ಅದು ನ್ಯಾಯವಾಗಿದ್ದ ಪ್ರಶ್ನೆಗಳಿದ್ದರೆ ಮಾತ್ರ ಆ ಗುಂಡಪ್ಪ ಉತ್ತರಿಸುತ್ತಾರೆ, ಇಲ್ಲ ಅಂದರೆ ಉತ್ತರ ಕೊಡೋದಿಲ್ಲ. ಇಲ್ಲಿ ಶನಿವಾರ ಮಾತ್ರ ಪ್ರಶ್ನೆ ಕೇಳೋದಕ್ಕೆ ಇರೋದಿಲ್ಲ, ಏಕೆಂದರೆ ಶನಿವಾರ ಆದ್ದರಿಂದ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ, ಅದಕ್ಕೆ ಆ ದಿನ ಇರೋದಿಲ್ಲ. ಉಳಿದಂತೆ ಇನ್ನು ಆ ದಿನ ಕೂಡ ಭಕ್ತಾದಿಗಳು ಬಂದು ಪ್ರಶ್ನೆಗಳನ್ನ ಕೇಳ್ಬೋದು. ಇನ್ನು ಅತಿ ಮುಖ್ಯವಾದ ಸಂಕಲ್ಪ ಅಂದರೆ ಸಂತಾನ ಭಾಗ್ಯ. ಇಲ್ಲಿಗೆ ಬಂದು ಪ್ರಶ್ನೆ ಕೇಳಿದಾಗ ಇಷ್ಟೇ ದಿನದಲ್ಲಿ ಅಂದರೆ ಅದು ಸುದರ್ಶನ ಚಕ್ರ ಎಷ್ಟು ಸುತ್ತು ತಿರುಗುತ್ತೋ ಅಷ್ಟು ದಿನದಲ್ಲಿ ಆಗುತ್ತದೆ ಅಂತ ಅರ್ಥ ಸೂಚಿಸುತ್ತದೆ. ನಿಮ್ಮ ಹರಕೆ ತೀರಿದ ನಂತರ ಇಲ್ಲಿಗೆ ಬಂದು ತೊಟ್ಟಿಲು ಕಟ್ಟುವ ಮೂಲಕ ಹರಕೆಯನ್ನು ತೀರಿಸುತ್ತಾರೆ. ಈ ದೇವಸ್ಥಾನದ ಓಪನಿಂಗ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರು ನಲವತ್ತೈದರಿಂದ ಹನ್ನೊಂದು ಗಂಟೆವರೆಗೂ ಓಪನ್ ಇರುತ್ತೆ. ಸಂಜೆ ಆರರಿಂದ ಎಂಟು ಮೂವತ್ತು ಗಂಟೆವರೆಗೂ ಇರುತ್ತೆ. ಶನಿವಾರ ಇರೋದಿಲ್ಲ ಪ್ರಶ್ನೆ ಕೇಳೋದಕ್ಕೆ, ಬಿಡೋದೂ ಇಲ್ಲ. ಒಂದು ಬಾರಿಗೆ ಮೂರು ಪ್ರಶ್ನೆ ಕೇಳ್ಬೋದು, ಅದು ನ್ಯಾಯಬದ್ಧವಾಗಿ ಇರಬೇಕು. ಎಷ್ಟೋ ಜನಕ್ಕೆ ಉತ್ತರ ಸಿಗದೆ ವಾಪಸ್ಸು ಕೂಡ ಹೋಗಿದ್ದಾರೆ. ಕೆಲವರು ನಮಗೆ ಬೇಕೇ ಬೇಕು ಉತ್ತರ ಅಂತ ಕುಳಿತಾಗ ತುಂಬ ಹೊತ್ತಾದ ಮೇಲೆ ಕೂಡ ಉತ್ತರ ಸಿಕ್ಕಿದೆ. ನಾವು ಹೋಗಿದ್ದಾಗ ನಮ್ಮ ಕಣ್ಮುಂದೆನೇ ಪ್ರಶ್ನೆ ಕೇಳ್ತಾಯಿದ್ರು. ನೋಡಿ, ಇಲ್ಲಿ ಟೋಕನ್ ತಗೋಬೇಕು, ಜಾಸ್ತಿ ಜನ ಇದ್ದಾಗ ಮಾತ್ರ ಟೋಕನ್ ತಗೋಬೇಕು, ಕಡಿಮೆ ಜನ ಇದ್ದಾಗ ಹಾಗೇನೆ ಕ್ಯೂನಲ್ಲಿ ನಿಂತ್ಕೋಬೋದು. ನೀವಿಲ್ಲಿ ನೋಡ್ತಿರ್ಬಹುದು, ಈ ದೇವಸ್ಥಾನದಲ್ಲಿರುವ ಸುದರ್ಶನ ಚಕ್ರದ ಕಲ್ಲು ಮುಂಚೆ ಇರಲಿಲ್ಲ. ಇದು ಹಾಸನ ಜಿಲ್ಲೆಯ ಚನ್ನರಾಯನ ಪಟ್ಟಣದಲ್ಲಿತ್ತು. ಅಲ್ಲೇ ಪೂಜೆ ಮಾಡುವ ಸ್ವಾಮಿಗಳು ಅದನ್ನು ಇಲ್ಲಿಗೆ ತಂದರು. ಅದು ಪುರೋಹಿತರು ಹೇಳಿದರು, ಅಲ್ಲಿಂದ ಒಂದು ಹುಲ್ಲು ಕಡ್ಡಿನೂ ಕೂಡ ತಗೊಂಡು ಬರೋದಕ್ಕೆ ಆಗೋದಿಲ್ಲ, ಆದರೆ ದೇವರ ಆಜ್ಞೆ ಮೇಲೆ ತಂದಿರೋದ್ರಿಂದ ಏನೂ ತೊಂದರೆ ಆಗಿಲ್ಲ, ಎಲ್ಲ ಒಳ್ಳೆಯದೇ ಆಗಿದೆ ಅಂತೆ. ಹಾಗೆ ದೇವಸ್ಥಾನದಲ್ಲಿ ಪುಟ್ಟದಾಗಿ ಶಿವ ಮತ್ತು ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ಕೂಡ ಇದೆ. ನಾವು ಇಲ್ಲಿ ಅಭಿಷೇಕ ಕೂಡ ಮಾಡಿಸಬಹುದು. ಅಭಿಷೇಕ ಮಾಡಿಸೋದಿದ್ರೆ ಬೆಳಗ್ಗೆ ಬೇಗ ಬಂದು ಎಂಟು ಮೂವತ್ತರ ಒಳಗೆ ಇಲ್ಲಿ ಇದ್ದರೆ ಅಭಿಷೇಕನೂ ಕೂಡ ಮಾಡ್ಕೊಂಡು ಹೋಗ್ಬೋದು. ಇಷ್ಟೆಲ್ಲ ಪವಾಡಗಳನ್ನು ಚಮತ್ಕಾರ ಮಾಡುತ್ತಿರುವ ಈ ದೇವಸ್ಥಾನ ಇರೋದಾದರೂ ಎಲ್ಲಿ ಅಂದರೆ ಬೆಂಗಳೂರಿನ ವಿಜಯನಗರದ ಬಳಿ ಇರುವ ಅತ್ತಿಗುಪ್ಪೆಯ ಇಂದಿರಾ ಕಾಲೋನಿಯಲ್ಲಿ ನೆಲೆಸಿ ಈ ಸ್ವಾಮಿಯು ಇಂದಿಗೂ ಸಾವಿರಾರು ಜನರ ಸಂಕಲ್ಪಗಳನ್ನು ಕ್ಷಣ ಮಾತ್ರದಲ್ಲಿಯೇ ಉತ್ತರ ಕೊಟ್ಟು ನೆರವೇರಿಸುತ್ತಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಪಂಚಮುಖಿ ಆಂಜನೇಯ ದೇವಸ್ಥಾನದ ಒಂದು ಪವಾಡ ಮತ್ತು ಚಮತ್ಕಾರನ ನೀವು ಒಮ್ಮೆ ಭೇಟಿ ಕೊಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.